Nayana Bhargava news ಮುಖ್ಯಾಂಶಗಳು. ಬಂಜೆತನ ಶಾಪವಲ್ಲ, ಸೂಕ್ತ ಸಮಯಕ್ಕೆ ಚಿಕಿತ್ಸೆ ಪಡೆದರೆ ಸಂತಾನ, doctor Divyashree. Muddebihal doctor Biradar multi speciality ಆಸ್ಪತ್ರೆಯಲ್ಲಿ ಉಚಿತ ಬಂಜೆತನ ನಿವಾರಣಾ ಶಿಬಿರ. ವಾರ್ತೆಗಳ ವಿವರ. ಬಂಜೆತನವೆಂಬುದು ಶಾಪವಲ್ಲ. ತುಂಬಾ ಜನರು ಮಕ್ಕಳಾಗದೇ ಇದ್ದಾಗ ಇದೊಂದು ಶಾಪವೆಂದು ಭಾವಿಸುತ್ತಾರೆ. ಸೂಕ್ತ ಸಮಯಕ್ಕೆ ನೀವು ಚಿಕಿತ್ಸೆ ಪಡೆದರೆ ಮಕ್ಕಳನ್ನ ಪಡೆಯಬಹುದು ಎಂದು ಬೆಂಗಳೂರಿನ ಜಿನಿಯಾ ಸಂಸ್ಥೆಯ ನುರಿತ ತಜ್ಞೆ ಡಾಕ್ಟರ್ ದಿವ್ಯಶ್ರೀ ಪಿಎಸ್ ಹೇಳಿದರು. ಅವರು ಶನಿವಾರ ಮುದ್ದೇಬಿಹಾಳ್ ಪಟ್ಟಣದ ವಿಜಯಪುರ ರಸ್ತೆಯ ಡಾಕ್ಟರ್ ಬಿರಾದಾರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ಬೆಂಗಳೂರಿನ ಜಿನಿಯಾ ಫರ್ಟಿಲಿಟಿ ಸೆಂಟರ್ ಡಾಕ್ಟರ್ ಬಿರಾದಾರ್ ಮಲ್ಟಿ ಸ್ಪೆಷಾಲಿಟಿ ಸಹಯೋಗದಲ್ಲಿ ನಡೆದ ಉಚಿತ ಬಂಜೇತನ ನಿವಾರಣಾ ಶಿಬಿರ ಉದ್ದೇಶಿಸಿ ಮಾತನಾಡಿದರು. ಚಿಕಿತ್ಸೆಯಿಂದ ಬಂಜೇತನ ನಿವಾರಣೆ ಸಾಧ್ಯ. ಆಧುನಿಕ ಜಗತ್ತಿನಲ್ಲೇ ಬಂಜೇತನ ಎನ್ನುವುದು ಸಾಮಾನ್ಯವಾಗಿದೆ. ಹೆಚ್ಚಿನ ದಂಪತಿಯಲ್ಲಿ ಈ ಸಮಸ್ಯೆ ಕಂಡು ಬರುತ್ತಿದ್ದು, ಶೇಕಡ ಐವತ್ತರಷ್ಟು ದಂಪತಿಯಲ್ಲಿ ಈ ಸಮಸ್ಯೆ ಇದೆ. ಪುರುಷರು ಹಾಗೂ ಮಹಿಳೆಯರು ಬಂಜೆತನಕ್ಕೆ ಸಮಾನ ಕಾರಣರಾಗುತ್ತಾರೆ. ಇದನ್ನ ನಿವಾರಣೆ ಮಾಡಲು ಹಲವಾರು ಬಗೆಯ ಔಷಧಿಗಳು ಹಾಗೂ ಚಿಕಿತ್ಸೆಗೆ ಅವರು ಒಳಗಾಗಬೇಕಾಗುತ್ತದೆ. ಆದರೆ ಕೆಲವರು ಇದರ ಬಗ್ಗೆ ಮಾತನಾಡಲು ಹಿಂಜರಿಯುವುದು ಅಲ್ಲದೆ ಕುಟುಂಬ ಮತ್ತು ಸ್ನೇಹಿತರಿಂದಲೂ ಇದನ್ನ ಮುಚ್ಚಿಡಲು ಪ್ರಯತ್ನಿಸುತ್ತಾರೆ. ಮಕ್ಕಳು ಆಗಿಲ್ಲವೆಂದು ಯಾರೋ ಮಾಟ ಮಂತ್ರ ಮಾಡಿಸಿದಾರೆಂದು ಗಿಡಮೂಲಿಕೆ ಔಷಧಿಗಳನ್ನು ತೆಗೆದುಕೊಳ್ಳುವ ಅನೇಕ ಮೋಡತೆಗೆ ಒಳಗಾಗುತ್ತಾರೆ. ಇದನ್ನ ಬಿಟ್ಟು ಸೂಕ್ತ ಸಮಯದಲ್ಲಿ ಸರಿಯಾದ ಚಿಕಿತ್ಸೆಯನ್ನ ಪಡೆದರೆ ಮಕ್ಕಳು ಪಡೆಯಲು ಸಾಧ್ಯವೆಂದರು.
ಆದ್ರೆ ಎಲ್ಲರೂ ಎಷ್ಟು ಜನ ನಾವು ಬಂಜೆತನ ಶಾಪ ಅಂತ ಅನ್ಕೊಂಡಿದ್ದೀವಿ, ಎಷ್ಟು ಮನಸ್ಸಿನಲ್ಲಿ ವ್ಯಥೆ ಇಟ್ಕೊಂಡಿದ್ದೀವಿ, ಇದೆಲ್ಲದೂ ನಿಮ್ಗೆ ಆ, ಗೊತ್ತಿರ್ಬೇಕು. ನಿಮ್ಗಿಂತ ಹೆಚ್ಚು ಗೊತ್ತಿಲ್ಲದಿರೋರು ಯಾರಿಗೂ ಇಲ್ಲ. ಒಂದು ಮಗು ಇಲ್ಲ ಅಂದ ತಕ್ಷಣ ಅದು ಮನಸ್ಸಿಗೆ ಎಷ್ಟು ವ್ಯಥೆ ಆಗುತ್ತೆ. ಅದನ್ನೆಲ್ಲರೂ ಶಾಪ ಅಂತಾರೆ. ಮತ್ತೆ ಎಲ್ಲಾದ್ರೂ ಹೋಗ್ಲಿಕ್ಕೂ ಹಿಂಜರಿತೀರಿ. ಎಲ್ಲಾದ್ರೂ ಹೋದ್ರೆ ಎಷ್ಟು ಮಕ್ಳಿದಾವ, ಮತ್ತೆ ಬೇರೆ ಮಗು ಎತ್ಕೊಳ್ಳುವಾಗ ಅಯ್ಯೋ ಅವಳು ಎತ್ಕೊಳ್ಳೋದು ಬೇಡ, ಆತರ ಆಲ್ರೆಡಿ ತುಂಬಾ ಮನ್ಸಿಗೆ ಆ, ನೋವು ಕಂಡ್ಕೊಂಡಿದ್ದೀರಿ ನೀವು, ಎಷ್ಟೋ ವರ್ಷಗಳಾಗಿರುತ್ತೆ. ಇಲ್ಲಿ ನಾನು ಬೆಳಗ್ಗೆಯಿಂದ ಒಂದು ಐವತ್ತು ಜನ ಪೇಷಂಟ್ಸ್ ನೋಡಿದೀವಿ, ಇನ್ನೂ ಒಂದು ಐವತ್ತು ಜನ ನೋಡೋರು ಇದ್ದೀವಿ ಇನ್ನ. ಅದರಲ್ಲಿ ಹೆಚ್ಚು ಜನ ಹತ್ತು ವರ್ಷ, ಹದಿನಾಲ್ಕು ವರ್ಷ, ಐದು ವರ್ಷ ಮಿನಿಮಮ್ ಆದ್ರೂ ಕೂಡ ಎಲ್ಲೂ ಮಕ್ಕಳು ಆಗಿಲ್ಲ. ಯಾಕಾಗಿಲ್ಲ ಅಂದ್ರೆ ಕರೆಕ್ಟಾಗಿ ಸಲಹೆಗಳು ತಗೊಂಡಿಲ್ಲ, ಅಥವಾ ಏನಕ್ಕೆ ಮಗು ಆಗಿಲ್ಲ ಅನ್ನೋದೇ ಇದುವರೆಗೂ ಗೊತ್ತಿಲ್ಲ.
ಎಷ್ಟೋ ಜನ ಏನ್ ಮಾಡ್ತಾರೆ, ಮಗು ಆಗಿಲ್ಲ ಅಂದ ತಕ್ಷಣ ಅದು ಹೆಂಗಸರ ಸಮಸ್ಯೆ ಮಾತ್ರ ಅಂತ ಅನ್ಕೊಂಡಿರ್ತೀವಿ. ಒಂದು ಮಗು ಆಗ್ಲಿಕ್ಕೆ ಅಂಡಾಣು ವೀರ್ಯಾಣು ಎರಡೂ ಕೂಡ ಅವಶ್ಯಕತೆ ಇದೆ. ಅಂಡಾಣು ಬರುವುದು ಹೆಂಗಸಿಂದ, ವೀರ್ಯಾಣು ಬರುವುದು ಗಂಡಸಿಂದ. ಸೊ ಐವತ್ತು ಭಾಗ, ಶೇಕಡ ಐವತ್ತರಷ್ಟು ಗಂಡಸರಲ್ಲಿ ಕೂಡ ಸಮಸ್ಯೆ ಇರುತ್ತೆ. ಎಲ್ಲರೂ ನಾವೇನ್ ಅನ್ಕೋತೀವಿ, ಹೆಂಗಸರಿಗೆ ಮಾತ್ರ ಸಮಸ್ಯೆ ಇದೆ ಅಂತ. ಅದು ತಪ್ಪು ಕಲ್ಪನೆ. ಗಂಡಸರು ಮತ್ತೆ ಹೆಂಗಸರು ಇಬ್ಬರಿಗೂ ಸಮಸ್ಯೆ ಇರ್ಬೋದು, ಅಥವಾ ಗಂಡಸರಿಗೆ ಮಾತ್ರ ಸಮಸ್ಯೆ ಇರ್ಬೋದು, ಹೆಂಗಸರಿಗೆ ಮಾತ್ರ ಸಮಸ್ಯೆ ಇರ್ಬೋದು. ಅದು ಏನು ಅಂತ ಫಸ್ಟ್ ನಾವು ತಿಳ್ಕೊಳ್ಬೇಕು. ಅದೇ ಫಸ್ಟ್ ಪ್ರಾಬ್ಲಮ್ ಅಥವಾ ಸಮಸ್ಯೆ ಏನು ಅಂತ ಗೊತ್ತಾದ್ರೆ ಅದಕ್ಕೆ ಪರಿಹಾರ ಕಂಡ್ಕೊಳ್ಬೋದು. ಸಮಸ್ಯೆ ಏನು ಅಂತ ತಿಳ್ಕೊಳ್ಳೋದಿಕ್ಕೆ ಹಿಂಜರಿಕೆ ಆದ್ರೆ ನಮ್ಗೆ ಪರಿಹಾರ ಸಿಗೋದು ತುಂಬಾ ಕಷ್ಟ ಆಗುತ್ತೆ. ಯಾವುದೇ ಹೆಂಗಸಿಗೂ ಕೂಡ ಮಕ್ಕಳಾಗುವಂತ ಆ, ಸಾಧ್ಯತೆ ಮೂವತ್ತು ವರ್ಷದ ಒಳಗಡೆ ತುಂಬಾ ಚೆನ್ನಾಗಿರುತ್ತೆ. ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ವರ್ಷದ ತನಕ ಮಗು ಆಗುವಂತ ಸಾಧ್ಯತೆ ತುಂಬಾ ಚೆನ್ನಾಗಿರುತ್ತೆ. ಮೂವತ್ತು ವರ್ಷ ದಾಟಿದ ತಕ್ಷಣ ಅವರಿಗೆ ಮಕ್ಕಳಾಗುವಂತ ಪರಿಸ್ಥಿತಿ ಕುಗ್ಗುತ್ತಾ ಬರುತ್ತೆ. ಮೂವತ್ತೈದು ಆದ ನಂತರ ಅದೇ ಸಮಸ್ಯೆ ತುಂಬಾ ಬೇಗ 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 ಉಲ್ಬಣ ಆಗುತ್ತೆ. ನಲವತ್ತು ವರ್ಷ ನಂತರ ಮಗು ಆಗುವಂತ ಸಾಧ್ಯತೆ ತುಂಬಾ ಕಮ್ಮಿ ಆಗುತ್ತೆ. ಇದನ್ನ ನೀವು ಫಸ್ಟ್ ತಿಳ್ಕೊಳ್ಬೇಕು. ನಿಮಗೆ ಮಕ್ಕಳಾಗದೇ ಇರುವಂತ ಸಮಸ್ಯೆ ಯಾವಾಗ ಗೊತ್ತಾಗುತ್ತೆ? ಒಂದು ವರ್ಷ ಆದ್ರೂ ಮಕ್ಕಳಾಗ್ಲಿಲ್ಲ ಅಂತಂದ್ರೆ ಅವರಿಗೆ ಸಮಸ್ಯೆ ಇದೆ ಅಂತ ಅರ್ಥ. ಅದೇ ನೀವು ಮದುವೆ ಆದಾಗ ಒಂದ್ ಇಪ್ಪತ್ತೈದು ವರ್ಷ ಐತ್ರಿ, ಇಪ್ಪತ್ತಾರು ವರ್ಷ ತನಕ ಹೆಂಗಸಿಗೆ ಆ, ಆ, ಇಪ್ಪತ್ತಾರು ವರ್ಷ ಆದ್ರೂ ಕೂಡ ಪ್ರೆಗ್ನೆನ್ಸಿ ಆಗ್ಲಿಲ್ಲ, ಅವಾಗ ಇಮಿಡಿಯೇಟ್ಲಿ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ ಪ್ರೆಗ್ನೆನ್ಸಿ ಆಗುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದೇ ನೀವು ನಲವತ್ತು ವರ್ಷ ನಲವತ್ತೈದು ವರ್ಷ ಆಗೋ ತನಕ ಕಾಯ್ತಾ ಕೂತ್ಕೊಂಡ್ರೆ ಸಹಜವಾಗಿ ಸ್ವಾಭಾವಿಕವಾಗಿ ಅಂಡಾಣುಗಳ ಸಂಖ್ಯೆ ತುಂಬಾ ಕಮ್ಮಿ ಆಗುತ್ತೆ. ಯಾಕಂದ್ರೆ ಒಂದು ಬಂಜೆತನ ಸಮಸ್ಯೆ ಅಂದ್ರೆ ಒಂದು ಹೆಂಗಸಿನ ಋತುಚಕ್ರನ ನಾವು ಫಾಲೋ ಮಾಡ್ಬೇಕಾಗುತ್ತೆ. ಒಂದು ಹೆಂಗಸಿನ ಋತುಚಕ್ರ ಎಷ್ಟು ದಿವಸ? ಇಪ್ಪತ್ತ ಎಂಟರಿಂದ ಮೂವತ್ತು ದಿವಸ. ಆ ಋತುಚಕ್ರವನ್ನ ನಾವು ಫಾಲೋ ಮಾಡಿನೇ ಕೊಡ್ಬೇಕು. ಇವತ್ತು ಬಂದ್ರಿ, ಟ್ಯಾಬ್ಲೆಟ್ ಕೊಟ್ವಿ, ಸಮಸ್ಯೆ ಮುಗೀತು ಅಂತ ಅಲ್ಲ. ಜೊತೆಗೆ ಒಂದೇ ತಿಂಗಳಲ್ಲಿ ಟ್ರೀಟ್ಮೆಂಟ್ ತಗೊಂಡ ತಕ್ಷಣ ಪ್ರೆಗ್ನೆನ್ಸಿ ಆಗೋದಿಲ್ಲ. ಪದೇ ಪದೇ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇರ್ಬೇಕಾಗತ್ತೆ. ಇವಾಗ ನಿಮಗೆ ಅಟ್ ಪ್ರೆಸೆಂಟ್ ನಿಮ್ಗೆ ಮಕ್ಕಳು ಆಗಿಲ್ಲ ಅಂದ್ರೆ ನಿಮ್ಮ ಚಾನ್ಸಸ್ ಝೀರೋ ಪರ್ಸೆಂಟ್, ಶೇಕಡ ಸೊನ್ನೆ. ಅದೇ ನಾವು ಟ್ರೀಟ್ಮೆಂಟ್ ಕೊಡುವಾಗ ಶೇಕಡ ಹದಿನೈದರಿಂದ ಇಪ್ಪತ್ತು ಪ್ರೆಗ್ನೆನ್ಸಿ ಆಗುವಂತ ಸಾಧ್ಯತೆ ಇರುತ್ತೆ. ನಾವು ಟ್ರೀಟ್ಮೆಂಟ್ ಕೊಟ್ಟ ತಕ್ಷಣ ನೂರಕ್ಕೆ ನೂರು ಎಲ್ಲರಿಗೂ ಪ್ರೆಗ್ನೆನ್ಸಿ ಆಗೋದಿಲ್ಲ. ಒಬ್ಬರಿಗೆ ಮೊದಲನೇ ಋತುಚಕ್ರದಲ್ಲಾದ್ರೆ ಇನ್ನೊಬ್ಬರಿಗೆ ಎರಡನೇದ್ರಲ್ಲಿ ಆಗ್ಬೋದು, ಇನ್ನೊಬ್ಬರಿಗೆ ಮೂರನೇದ್ರಲ್ಲಿ ಆಗ್ಬೋದು. ಆದ್ರೆ ಅದನ್ನ ಛಲ ಬಿಡದೆ ಟ್ರೀಟ್ಮೆಂಟ್ ತಗೋ ಅನ್ನೋದು ಒಂದು ಆಧಾರ. ತುಂಬಾ ದೊಡ್ಡ ಪ್ರಾಬ್ಲಮ್ ಇದ್ರೆ ಸಕ್ಸಸ್ ರೇಟ್ಸ್ ಕೂಡ ಅಷ್ಟೇ ಕಮ್ಮಿ ಆಗಿರುತ್ತೆ. ಅದೇ ಸಣ್ಣ ಸಣ್ಣ ಸಮಸ್ಯೆ ಇದ್ರೆ ಬೇಗ ಬೇಗ ಪರಿಹಾರ ಕಂಡುಕೊಳ್ಬೋದು. ಮತ್ತೆ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ವಿಷಯ ಅಂದ್ರೆ ಹೆಂಗಸಿನ ವಯಸ್ಸು. ಹೆಂಗಸಿನ ವಯಸ್ಸು ಎಷ್ಟು ಕಮ್ಮಿ ಇರುತ್ತೋ ಅಷ್ಟು ಬೇಗ ನಮಗೆ ಪರಿಹಾರಗಳು ಸಿಗುತ್ತೆ. ನೀವು ಇದೇ ತರ ನೀವು ಪೋಸ್ಟ್ಪೋನ್ ಮಾಡ್ತಾ ಹೋಗ್ತಾ ಇದ್ರೆ ಹೆಂಗಸಿನ ವಯಸ್ಸು ಮೂವತ್ತೈದು ನಲವತ್ತು ದಾಟಿದ ಮೇಲೆ ನಿಮ್ಗೆ ಯಾವುದೇ ತರ ಟೆಸ್ಟ್ ಬೇಬಿ ಮಾಡಿದ್ರು ಕೂಡ ಸಕ್ಸಸ್ ರೇಟ್ಸು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಅಷ್ಟೇ ಇರುತ್ತೆ, ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದು.
ಅದೇ ನೀವು ಪದೇ ಪದೇ ಬೇಗ ಬೇಗ ಟ್ರೀಟ್ಮೆಂಟ್ ತಗೊಂಡ್ರೆ ಎಲ್ಲರ ತರ ನೀವು ಕೂಡ ಒಂದು ಮಗುನ ಪಡಿಬೋದು. ಎಷ್ಟೋ ಜನಕ್ಕೆ ಒಂದು ಮಗು ಇರುತ್ತೆ, ಇನ್ನೊಂದು ಮಗು ಇರಲ್ಲ. ಅವರು ಸಹ ಪದೇ ಪದೇ ಟ್ರೀಟ್ಮೆಂಟ್ ಅನ್ನ ಋತುಚಕ್ರದ ಅನುಗುಣವಾಗಿ ತಗೊಳ್ಬೇಕಾಗತ್ತೆ. ಇವತ್ತು ಬಂದಿದ್ರು ಫ್ರೀ ಇತ್ತಪ್ಪ ಬಂದ್ವಿ, ಮತ್ತೆಲ್ಲ ಹೇಳಿ ಕೇಳಿಸ್ಕೊಂಡ್ವಿ, ಮತ್ತೆ ಮನೆಗೆ ಹೋದ್ವಿ, ಮರ್ತ್ ಹೋದ್ವಿ. ಆಮೇಲೆ ಒಂದೊಂದು ಆರು ವರ್ಷ ಬಿಟ್ಟು ನಮಗೆ ಮತ್ತೆ ಜ್ಞಾನೋದಯ ಆಯ್ತು, ಇಲ್ಲ ನಾವು ಟ್ರೀಟ್ಮೆಂಟ್ ತಗೋಬೇಕಂದ್ರೆ ಅವಾಗ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ನಾವು ನಿಮಗೆ ಪರಿಹಾರ ಕಂಡುಕೊಳ್ಳೋದಿಕ್ಕೆ ಆ, ಸಲಹೆಗಳನ್ನ ಕೊಡ್ತೀವಿ, ಬಟ್ ಅದನ್ನ ಫಾಲೋ ಅಪ್ ಮಾಡೋದು ನಿಮ್ ಕೈಲಿರುತ್ತೆ.
ಡಾಕ್ಟರ್ ವಿ ಎಂ ಬಿರಾದಾರ್ ಮಾತನಾಡಿ, ನಮ್ಮ ಭಾಗದ ಜನರಲ್ಲಿ ಮದುವೆಯಾಗಿ ಮಕ್ಕಳಾಗದೇ ಇದ್ದಾಗ ಯಾವ ಕಾರಣಕ್ಕಾಗಿ ಮಕ್ಕಳು ಆಗುತ್ತಿಲ್ಲವೆಂಬುದನ್ನ ತಿಳಿಯುವುದಿಲ್ಲ. ಆ ಕಾರಣಕ್ಕಾಗಿ ನಮ್ಮ ಆಸ್ಪತ್ರೆಯಲ್ಲಿ ಬಂಜೆತನ ನಿವಾರಣಾ ಶಿಬಿರವನ್ನ ಏರ್ಪಡಿಸಿದ್ದೇವೆ. ಮಕ್ಕಳಾಗಿಲ್ಲವೆಂದು ಬೆಂಗಳೂರಿಗೆ ಹೋಗಿ ಚಿಕಿತ್ಸೆ ಪಡೆಯುವುದು ನಮ್ಮ ಭಾಗದ ಜನರಿಗೆ ದುಬಾರಿ ಮತ್ತು ಮಾನಸಿಕ ಒತ್ತಡವೂ ಆಗುತ್ತದೆ. ಹೀಗಾಗಿ ಬೆಂಗಳೂರಿನ ವೈದ್ಯರೇ ಇಲ್ಲಿ ಬಂದು ಸರಿಯಾದ ಚಿಕಿತ್ಸೆ ಸಲಹೆಯನ್ನ ನೀಡುತ್ತಾರೆ. ಇದರಿಂದ ನಮ್ಮ ಜನಕ್ಕೆ ಆರ್ಥಿಕ ಮತ್ತು ಮಾನಸಿಕ ಹೊರೆ ಕಡಿಮೆಯಾಗುತ್ತದೆ. ಪ್ರತಿ ತಿಂಗಳು ನಮ್ಮ ಆಸ್ಪತ್ರೆಯಲ್ಲಿ ಈ ಶಿಬಿರ ನಡೆಯಲಿದ್ದು, ಇದರ ಸದುಪಯೋಗವನ್ನು ನಮ್ಮ ಜನರು ಪಡೆಯಬೇಕು ಎಂದರು.
ನಮ್ಮ ಆಸ್ಪತ್ರೆಯಲ್ಲಿ ಬಂಜೆತನ ಶಿಬಿರವನ್ನು ನಾವು ಆಯೋಜಿಸಿದ್ದೇವೆ. ಈ ಶಿಬಿರಕ್ಕೆ ಮುಖ್ಯವಾಗಿ ಒಂದು ಮೂರ್ನಾಲ್ಕು ಕ ತೊಂದರೆಗಳನ್ನು ನಾನು ಕಂಡುಪಟ್ಟೆ. ಅದಕ್ಕೋಸ್ಕರ ಈ ಶಿಬಿರವನ್ನು ಆಯೋಜಿಸಿದ್ದೇನೆ. ಜಿನಿಯಾ ಇನ್ಫರ್ಟಿಲಿಟಿ ಸೆಂಟರ್ ಅಂತೇಳಿ ಬೆಂಗಳೂರಿನ ಡಾಕ್ಟರ್ಸ್ ಇವರು. ನಮ್ಮಲ್ಲಿ ಎಷ್ಟೋ ಜನಕ್ಕೆ ಬಂಜೆತನ ಅಂದ್ರೆ ಏನು, ಏನು ಮಾಡಬೇಕು ಅನ್ನೋ ಒಂದು ವಿಚಾರನೇ ಗೊತ್ತಿರೋದಿಲ್ಲ. ಆ ಮಕ್ಕಳಾಗ್ಲಿಲ್ಲ ಅಂದ್ರೆ ದೇವರು ದಿಂಡ್ರು ಆ ರೀತಿ ಪ್ರಯತ್ನ ಮಾಡ್ತಾ ಕೂಡ್ತಾರೆ. ಅದಕ್ಕೋಸ್ಕರ ನಾನೇನು ಯೋಚನೆ ಮಾಡಿದೆ, ಇದಕ್ಕೆ ಯಾಕೆ ನಾವು ಒಂದು ಬೇರೆ ಡಾಕ್ಟರ್ಸಿಗೆ ಕರೆಸಿ ಅವ್ರಿಗೊಂದು ತಿಳುವಳಿಕೆ ಕೊಡಬಾರ್ದು ಅನ್ನೋ ವಿಚಾರ ಬಂತು. ಅದನ್ನು ನಾನು ಮುಖ್ಯವಾಗಿ ಮೂರು ಕಾರಣಗಳನ್ನು ಅವ್ರ ಜೊತೆ ಹಂಚ್ಕೊಂಡೆ ನಾನು. ಒಂದು, ಆರ್ಥಿಕವಾಗಿ ಪ್ರತಿಯೊಬ್ಬರಿಗೂ ಈ ಚಿಕಿತ್ಸೆ ಪಡೆಯೋದು ತುಂಬ ಕಷ್ಟ. ಯಾಕಂದ್ರೆ ಇದರಲ್ಲಿ ದುಡ್ಡು ಭಾಳ ಇರ್ತದೆ. ಅದೇ ರೀತಿ ಅವರಿಗೆ ವೈದ್ಯಕೀಯ ಉಪಕರಣಗಳಿರ್ತವೆ. ಈ ರೀತಿ ನಾನಾ ಕಾರಣಗಳಿಂದ ಈ ಚಿಕಿತ್ಸೆ ಬೇರೆ ಚಿಕಿತ್ಸೆ ಥರ ಅಲ್ಲ. ಎರಡನೇದು ಮನೋಸ್ಥೈರ್ಯ. ಮಾನಸಿಕವಾಗಿ ಕುಗ್ಗಿ ಬಿಡ್ತಾರೆ ಪೇಷಂಟು. ಬೆಂಗಳೂರಿಗೆ ಹೋಗಬೇಕು, ಹೋಗಿ ಅಲ್ಲಿ ವಾರಗಟ್ಟಲೆ ನಿಂದಿರಬೇಕು, ಎರಡು ವಾರ ಮೂರು ವಾರ ಪಿ ಜಿಯಲ್ಲಿ ಇರಬೇಕು, ಇಲ್ಲ ಹೋಟ್ಲಲ್ಲಿ ಇರಬೇಕು, ಸಂಬಂಧಿಕರ ಮನೆಯಲ್ಲಿ ಇರಬೇಕು, ವಾರಕ್ಕೆ ಒಂದೆರಡು ಸತಿ ಸ್ಕ್ಯಾನ್ ಇರ್ತಾವ. ಅದನ್ನೆಲ್ಲ ಮಾಡುವಾಗ ಆರ್ಥಿಕವಾಗಿಯೂ ಕುಗ್ತಾರೆ, ಮಾನಸಿಕವಾಗಿಯೂ ಕುಗ್ಗಿ ಬಿಡ್ತಾರೆ. ಯಾಕಂದ್ರೆ ಪರಿಚಯ ಇರೋ ಇರದೇ ಇರುವಂಥ ಊರು, ಪರಿಚಯ ಇರುವಂಥ ಇರದೇ ಇರುವಂಥ ಡಾಕ್ಟರ್ಸು, ಇವೆಲ್ಲ ತೊಂದರೆಗಳಿಂದ ಬ್ಯಾಡ್ ಬಿಡಪ್ಪ ಮಂದ ದೇವ್ರು ಕೊಟ್ಟಂಗೆ ಆಗಲಿ ಅನ್ನೋದು ರೀತಿ ಮಾಡಿ ಕೈ ಬಿಡ್ತಾರೆ. ಅದಕ್ಕೆ ನಾನು ಏನು ಯೋಚನೆ ಮಾಡಿದೆ, ಆ ಡಾಕ್ಟರ್ಸಿಗೆ ಹೇಳಿದೆ, ಬೆಂಗಳೂರು ಫೀಸು ನಮ್ಮ ಜನಕ್ಕೆ ಕೊಡೋದು ಆಗೋದಿಲ್ಲ, ನಾ ಬಡವರು ಡಾಕ್ಟ್ರು, ನನ್ನ ಪೇಷಂಟು ಬಡವರು ಇರ್ತಾರೆ, ಅದಕ್ಕೆ ಇಲ್ಲಿ ಏನ್ರ ನೀವು ಫೀಸ್ ಕಮ್ಮಿ ಮಾಡುವಂಗಿತ್ತಂದ್ರೆ ಕ್ಯಾಂಪ್ ಮಾಡೋಣ ಅಂದೆ. ಅವ್ರು ಫ್ರೀ ಮಾಡಿ ಕ್ಯಾಂಪ್ ಮಾಡ್ಯಾರ. ಮುಂದೆ ಬರುವಂಥ ಖರ್ಚದಲ್ಲಿನೂ ಫಿಫ್ಟಿ ಪರ್ಸೆಂಟ್ ಕಮ್ಮಿ ಮಾಡಿ ಟ್ರೀಟ್ಮೆಂಟ್ ಕೊಡಕ್ಕೆ ಅವ್ರು ಒಪ್ಕೊಂಡಿದ್ದಾರೆ. So number one. ಎರಡನೇದು, ಇಲ್ಲಿ ಬಂದ್ರೆ ಪೇಷಂಟ್ಸಿಗೆ ಬೆಂಗಳೂರಿಗೆ ಹೋಗೋದು ತಪ್ತದ. ಅವ್ರ ಜೊತೆ ಮತ್ತೊಂದಿಬ್ಬರು ರಿಲೇಟಿವ್ಸ್ ಬರ್ತಾರೆ, ಅವರು ಮಾನಸಿಕವಾಗಿ ಅವರಿಗೆ ಧೈರ್ಯ ಹೇಳ್ತಾರೆ. ಚಿಕಿತ್ಸೆ ಫಲಕಾರಿ ಆಗಾಕ ಬಂಜೆತನ ನಿವಾರಣಾ ಈ ಚಿಕಿತ್ಸೆ ಒಳಗೆ ಫಲಕಾರಿ ಆಗ್ಬೇಕಂದ್ರೆ ಮಾನಸಿಕವಾಗಿಯೂ ಅವರು ಧೈರ್ಯದಿಂದ ಇರಬೇಕು, ಮಾನಸಿಕ ಒತ್ತಡ ಇರಬಾರ್ದು. ಆ ಮಾನಸಿಕ ಒತ್ತಡ ಇಲ್ಲಿ ಇರುವುದಿಲ್ಲ. ಊರಿಂದ ಊರು ಹೋದ್ರೆ ಅದು ಒತ್ತಡ ಹೆಚ್ಚಾಕೋತ ಹೋಗ್ತದೆ. ಮೂರನೇದು, ಆರ್ಥಿಕವಾಗಿ ಬಹಳಷ್ಟು ಅನುಕೂಲ ಆಗ್ತದೆ ಅವ್ರಿಗೆ.
ಆ, ಅಲ್ಲಿ ಆಗುವಷ್ಟು ಖರ್ಚು ಇಲ್ಲಿ ಆಗೋದಿಲ್ಲ. ಸೊ ಇವು ಮೂರೂ ರೀತಿಯಿಂದ ಪೇಷಂಟಿಗೆ ಒಳ್ಳೇದಾಗೋ ಆಗ್ತಾ ಇತ್ತು. ಆಮೇಲೆ ಇಪ್ಪತ್ತು ಜನ ಬೆಂಗಳೂರಿಗೆ ಹೋಗಿ ಚಿಕಿತ್ಸೆ ಪಡಿಬೇಕಂದ್ರೆ ಅವ್ರಿಗೆ ಆರ್ಥಿಕವಾಗಿ ಖರ್ಚು ಭಾಳ ಆಗ್ತದೆ. ಆ ಇಪ್ಪತ್ತು ಜನಕ್ಕೆ ಒಬ್ರು ಡಾಕ್ಟರ್ ಇಲ್ಲಿ ಬಂದ್ರಂದ್ರೆ ಅವ್ರ ದುಡ್ಡು ಉಳಿತದ, ಮತ್ತು ಅದನ್ನು ಬೇರೆ ಗುಳಿಗೆ ಔಷಧ ಏನಾದರೂ ಉಪಯೋಗ ಮಾಡ್ಕೋಬಹುದು. ಆ ಒಂದು ಕಾರಣದಿಂದ ಇದನ್ನು ನಾವು ಮಾಡಿದ್ವಿ. ಮುಂಬರುವ ದಿ- ಮುಂಬರುವ ದಿನಗಳಲ್ಲಿ ಒಬ್ಬರು ಆ ಜಿನಿಯಾ ಇನ್ಫರ್ಟಿಲಿಟಿ ಸೆಂಟರಿಂದ ಒಬ್ಬರು ಡಾಕ್ಟರನ್ನ ಮುದ್ದೇಬಿಹಾಳಲ್ಲೇ ಇದ್ದು ಇಲ್ಲೇ ಮನಿ ಮಾಡಿಕೊಂಡು ಸ್ಥಿರವಾಗಿ ಸರ್ವಿಸ್ ಕೊಡುವಂಥ ವಿಚಾರ ಆ ನಿಟ್ಟಿನಲ್ಲಿ ನಾನು ಅವ್ರಿಗೆ ಹೇಳೀನಿ, ಅದನ್ನು ಮಾಡ್ತೀನಿ ಅಂತ ಹೇಳ್ಯಾರ ಅವರು. ಈಗ ತಿಂಗಳಿಗೆ ಒಂದು ಸತಿ ಕ್ಯಾಂಪ್ ಹತ್ರ ನಾವು ಡೆಫಿನೆಟ್ಲಿ ಮಾಡೇ ಮಾಡ್ತೀವಿ. ಮುಂಬರುವ ದಿನಗಳಲ್ಲಿ ನಮ್ದು ಇದು ವಿಚಾರ ಇದೆ, ಇಲ್ಲೇ ನನ್ನ ಆಸ್ಪತ್ರೆಯಲ್ಲೇ ಅದನ್ನು ಆ ಒಂದು ಡಿಪಾರ್ಟ್ಮೆಂಟನ್ನು ಇದು ಮಾಡುವಷ್ಟು ಎಲ್ಲ ಫೆಸಿಲಿಟಿ ಇದೆ, ರೂಮ್ಸ್ ಇದಾವೆ, ಆಪರೇಷನ್ ಥಿಯೇಟರ್ ಇದೆ. ಅಂದ್ರೆ ಡಾಕ್ಟ್ರಿಗೆ ಒಂದು ಕಮ್ಮಿ ಇರೋದ್ರಿಂದ ಅವ್ರ ಕಡೆಯಿಂದ ಯಾರಾದರೂ ಸಿಕ್ಕರೆ ಅವ್ರು ಇಲ್ಲೇ ಮುದ್ದೇಬಿಹಾಳಲ್ಲೇ ಮನೆ ಮಾಡಿಕೊಟ್ಟು ಪ್ರತಿನಿತ್ಯ ಈ ಈ ಇದನ್ನು ನಾವು ಇಲ್ಲೇ ಮುಂದುವರ್ಸ್ಕೊಂಡು ಹೋಗ್ಬೇಕನ್ನೋ ಮುಂಬರುವ ದಿನಗಳಲ್ಲಿ ನಮ್ದು ಇದೊಂದು ವಿಚಾರ ಇದೆ.
ಮಕ್ಕಳಾಗದೆ ಇರೋರಿಗೆ ಮಗುವಾಗಿ ಸಂತಾನಹರಣ ಆಪರೇಷನ್ ಮಾಡಿಸಿಕೊಂಡ ಮೇಲೆ ಇರುವಂತಹ ಮಕ್ಕಳು ಅಕಾಲಿಕವಾಗಿ ಮರಣ ಹೊಂದಿದರೆ ಆಪರೇಷನ್ ಮಾಡಿಸಿಕೊಂಡ ತಾಯಿಗೆ ಹಾಗೂ ಗರ್ಭಕೋಶ ಅಂಡಾಣು ಸಮಸ್ಯೆ ಇರುವಂತಹ ಮಹಿಳೆಯರಿಗೆ ಒಂದೇ ಮಗುವಾಗಿ ಎರಡನೇ ಮಗುವಿಗಾಗಿ ಹತ್ತು ವರ್ಷವಾದರೂ ಪ್ರಯತ್ನ ಮಾಡಿದರೂ ಮಕ್ಕಳಾಗದೆ ಇರೋರಿಗೆ ಇಲ್ಲಿ ಚಿಕಿತ್ಸೆಯನ್ನ ನೀಡಲಾಗುತ್ತದೆ. ಬೆಂಗಳೂರಿನಲ್ಲಿ ಸಿಗುವಂತಹ ಚಿಕಿತ್ಸೆ ಇಲ್ಲಿ ಸಿಗುತ್ತದೆ ಎಂದು ವಿಎಂ ಬಿರಾದಾರ್ ಹೇಳಿದರು.
ಮಕ್ಕಳು ಆಗದೆ ಇರೋರು, ಮದುವೆಯಾಗಿ ಒಂದು ವರ್ಷ ತನನು ಪ್ರಯತ್ನ ಮಾಡಿದ್ರು ಮಕ್ಕಳು ಆಗದೆ ಇರೋರು ಈ ಚಿಕಿತ್ಸೆಯ ಆ, ಫಲಾನುಭವಿಗಳು. ಎರಡನೇದು, ಒಂದು ಮಗು ಮಾಡ್ಕೊಂಡಿರ್ತಾರ ಅಥವಾ ಎರಡು ಮಗು ಮಾಡ್ಕೊಂಡಿರ್ತಾರ, ದುರದೃಷ್ಟವಶಾತ್ ಯಾವ್ದಾದ್ರು ಒಂದು ಆಕ್ಸಿಡೆಂಟಲ್ಲಿ ಅವ್ರು ಇಬ್ರು ತೀರ್ ಹೋಗ್ತಾರೆ ಮಕ್ಕಳು. ಅಷ್ಟೊಂದ್ರೊಳಗೆ ಅವರು ಮಕ್ಕಳು ಗರ್ಭ ನಿರೋಧಕ ಆಪರೇಷನ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಂಥವ್ರಿಗೂ ವಾಪಸ್ ಮತ್ತೆ ಸರ್ಜರಿ ಮಾಡಿ ಮಕ್ಕಳಾಗುವಂಗ ಮಾಡುವಂಥ ಫೆಸಿಲಿಟಿ ನಮ್ಮಲ್ಲಿ ಐತಿ. ಮೂರನೇದು, ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ ಅವರಿಗೆ. ನಿನ್ನೆ ಒಂದು ಪೇಷಂಟ್ ಬಂದಿತ್ತು, ಆ ಮ- ಮಗುಗ ಆ ಹುಡುಗಿಗೆ ಗರ್ಭ ಇರಲಿಲ್ಲ, ಆಮೇಲೆ ಅಂಡಾಂಶನೂ ಬೆಳವಣಿಗೆ ಆಗಿರೋದಿಲ್ಲ, ಅವ್ರಿಗೆ ಗೊತ್ತೂ ಆಗೋದಿಲ್ಲ ಅದು. ಅಂಥವ್ರಿಗೂ ನಮ್ಮಲ್ಲಿ ಚಿಕಿತ್ಸೆ ಅದ. ನಾಲ್ಕನೇದು, ಒಂದು ಮಗು ಆಗಿರ್ತದ, ಮುಂದೆ ಐದು ವರ್ಷ ಆರು ವರ್ಷ ಹತ್ತು ವರ್ಷ ಪ್ರಯತ್ನ ಮಾಡಿದ್ರು ಎರಡನೇ ಮಗು ಆಗ್ತಿರೋದಿಲ್ಲ, ಅಂಥವ್ರಿಗೂ ಚಿಕಿತ್ಸೆ ಅದ. ಸೊ ಬೆಂಗಳೂರಲ್ಲಿ ನಿಮಗೆ ಅತ್ಯಾಧುನಿಕ ಚಿಕಿತ್ಸೆ ಏನೇನು ಬಂಜೆತನ ನಿವಾರಣಾ ಚಿಕಿತ್ಸೆ ಬೆಂಗಳೂರಲ್ಲಿ ಏನಿದೆಯೋ ಎಲ್ಲ ಫೆಸಿಲಿಟಿನೂ ನಮ್ಮಲ್ಲಿದೆ. ಸೊ ಅದಕ್ಕೋಸ್ಕರ ಆರ್ಥಿಕವಾಗಿ ನಿಮಗೆ ಭಾಳ ತೊಂದರೆ ಆಗೋದಿಲ್ಲ, ಭಾಳ ಸಾಕಷ್ಟು ದುಡ್ಡು ಉಳಿಸ್ಬೋದು ನೀವು. ಅದಕ್ಕೋಸ್ಕರ ಇದನ್ನು ಮಾಡ್ಬೋದು. ಇನ್ನೊಂದು ವಿಚಾರ ಅಂದರೆ, ಸರ್ಕಾರ ನೌಕರಸ್ಥರು ಯಾರ್ಯಾರು ಇರ್ತಾರೆ, ಯಾರು ಸರ್ಕಾರ ಸಂಬಳ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇರ್ತದ ಅವ್ರಿಗೆ ಇ ಎಸ್ ಐ ಕಾರ್ಡ್ ಅಂತ ಸರ್ಕಾರ ಕೊಡ್ತದೆ. ಆ ಇ ಎಸ್ ಐ ಕಾರ್ಡ್ ಇದ್ದವ್ರಿಗೆ ಇವ್ರು ಫ್ರೀ ಮಾಡ್ತಾರೆ. ಅದು ಯಾವ ಪ್ರೈವೇಟ್ ಸ್ಕೀಮಲ್ಲೂ ಇಲ್ಲ. ಸೊ ಆ ಒಂದು ಫೆಸಿಲಿಟಿನೂ ಜನರು ತಗೋಬೇಕಂತ ನಾನು ಕಳ್ಕಳಿ ವಿನಂತಿ ಮಾಡ್ಕೋತೀನಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ದಿವ್ಯಶ್ರೀ, ಜೀನಿಯಾ ಫರ್ಟಿಲಿಟಿ ಸೆಂಟರ್ ಅಂತ ಮೆಡಿಕಲ್ ಡೈರೆಕ್ಟರ್ ಇದ್ದೀನಿ.
ಇವತ್ತು ಒಂಬತ್ತನೇ ತಾರೀಕು ಜೂನ್ ಉಚಿತ ಬಂಜೆತನ ತಪಾಸಣೆ ಶಿಬಿರನ ಬಿರಾದರ್ ಆಸ್ಪತ್ರೆ ವತಿ ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದೀವಿ. ಯಾ ನಾವು ಬೆಂಗಳೂರು ಜೀನಿಯಾ ಫರ್ಟಿಲಿಟಿ ಆಸ್ಪತ್ರೆ ಈಗಾಗಲೇ ಐದು ವರ್ಷದಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದೀವಿ. ಮೇನ್ಲಿ ಬಂಜೆತನ ನಿವಾರಣೆಗೋಸ್ಕರ ನಮ್ಮ ಆಸ್ಪತ್ರೆಯಲ್ಲಿ ಸೌಲಭ್ಯಗಳಿರುತ್ತೆ. As a corporate social responsibility ನಮ್ಮ ಉತ್ತರ ಕರ್ನಾಟಕ ಭಾಗದವರಿಗೂ ಕೂಡ ಅನುಕೂಲಗಳು ಸಿಗಬೇಕು ಅಂತ ಹೇಳಿ ನಾವು ಇವತ್ತು ಶಿಬಿರನ ಹಮ್ಮಿಕೊಂಡಿದ್ದೀವಿ. ಈ ಶಿಬಿರದಲ್ಲಿ ನಾವು ಉಚಿತವಾಗಿ ವೀರ್ಯಾಣು ಪರೀಕ್ಷೆ ಮತ್ತು ಹೆಂಗಸರ ಪರೀಕ್ಷೆ ಇದೆಲ್ಲ ಮಾಡಿ ಬಂಜೆತನ ಆಗಲಿಕ್ಕೆ ಕಾರಣ ಏನು ಅನ್ನೋದನ್ನ ಫಸ್ಟ್ ನಾವು ತಿಳ್ಕೊಳ್ತಾ ಇದ್ದೀವಿ. ಎಷ್ಟೋ ಜನಕ್ಕೆ ಬಂಜೆತನ ಏನಕ್ಕೆ ಆಗ್ತಿದೆ ಅನ್ನೋದೇ ಗೊತ್ತಿರಲ್ಲ. ಮತ್ತು ಇತ್ತೀಚಿನ ದಿನಗಳಲ್ಲಿ ಬಂಜೆತನ ಸಮಸ್ಯೆ ಅನ್ನೋದು ತುಂಬ ಹೆಚ್ಚಾಗ್ತಿದೆ. ಇದೇ ಸಮಸ್ಯೆ ನಾವು ಒಂದು ಹತ್ತು ವರ್ಷದ ಕೆಳಗಡೆ ನೋಡಿದ್ರೆ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್, ಮ್ಯಾಕ್ಸಿಮಮ್ ಇಪ್ಪತ್ತು ಪರ್ಸೆಂಟು ಪ್ರಾಬ್ಲಮ್ಸ್ ಇರ್ತಾ ಇತ್ತು, ಅಂದರೆ ಮಕ್ಕಳು ಆಗದೇ ಇರುವಂಥ ಸಮಸ್ಯೆ. ಆದರೆ ಈಗ ಹಳ್ಳಿ ಹಳ್ಳಿಗಳಲ್ಲಿ ಮತ್ತು ಪಟ್ಟಣಗಳಲ್ಲಿ ಬಂಜೆತನ ಇರುವಂಥ ಸಮಸ್ಯೆ ತುಂಬ ಹೆಚ್ಚಾಗ್ತಿದೆ. ಶೇಕಡ ಇಪ್ಪತ್ತೈದು ಪರ್ಸೆಂಟಿಗೆ ಬಂದು ನಿಂತಿದೆ. ಈಗ ನೂರು ಜನಕ್ಕೆ ಮದುವೆ ಆಗಿದ್ರೆ ಇಪ್ಪತ್ತೈದು ಜನ ದಂಪತಿಗಳು ಮಕ್ಕಳು ಆಗದೇ ಇರುವಂಥ ಸಮಸ್ಯೆನ ಅವರು ಎದುರಿಸ್ತಾ ಇದ್ದಾರೆ. ಮಕ್ಕಳು ಆಗದೇ ಇರೋದಕ್ಕೆ ಕಾರಣಗಳು ತುಂಬ ಇರುತ್ತೆ. ಹೆಂಗಸರಲ್ಲಿರ್ಬೋದು, ಗಂಡಸರಲ್ಲೂ ಕಾರಣಗಳಿರ್ಬೋದು. ಆದರೆ ಎಲ್ಲರೂ ಹೆಚ್ಚಿನ ಮಂದಿ ಹೆಂಗಸರಲ್ಲೇ ಪ್ರಾಬ್ಲಮ್ ಇದೆ ಅಂತ ಅನ್ಕೊಂಡ್ಬಿಡ್ತಾರೆ. ಎಲ್ಲರಿಗೂ ಏನು ತಿಳ್ಕೊಬೇಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ನಾವು ಮೊಬೈಲ್ ಬಳಕೆಯಿಂದ ಮತ್ತು ಮಾಲಿನ್ಯ, ವಾಯು ಮಾಲಿನ್ಯ ಇರ್ಬೋದು ಅಥವಾ ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಏನು ಹೇಳ್ತೀವಿ, ಅದರಿಂದಾಗಿ ಗಂಡಸರಲ್ಲಿ ಸಮಸ್ಯೆ ತುಂಬ ಹೆಚ್ಚಾಗ್ತಿದೆ. ಇವತ್ತಾಗಲೇ ನಾವು ನೂರಕ್ಕೂ ಹೆಚ್ಚು ಜನ ದಂಪತಿಗಳನ್ನು ಪರೀಕ್ಷೆ ಮಾಡಿದ್ದೀವಿ. ಇಲ್ಲೂ ಕೂಡ ನಮಗೆ ಶೇಕಡ ನಲವತ್ತರಿಂದ ಐವತ್ತು ಭಾಗ ಗಂಡಸರಲ್ಲಿ ಸಮಸ್ಯೆ ಕಾಣ್ತಾ ಇದೆ. ಎಷ್ಟು ಜನಕ್ಕೆ ವೀರಾಣುಗಳೇ ಇರೋದಿಲ್ಲ, ವೀರಾಣುಗಳು ಇದ್ದರೂ ಕೂಡ ಕೌಂಟು ಮತ್ತು ಚಟುವಟಿಕೆ ಎರಡೂ ಕೂಡ ತುಂಬ ಕಮ್ಮಿ ಇದೆ. ಈ ಥರ ಇದ್ದಾಗ ನ್ಯಾಚುರಲ್ ಆಗಿ ಅಥವಾ ನಾರ್ಮಲ್ ಆಗಿ ಪ್ರೆಗ್ನೆನ್ಸಿ ಆಗುವಂಥ ಸಾಧ್ಯತೆ ತುಂಬ ಕಮ್ಮಿ ಇರ್ತದೆ. ಈ ಥರ ಪ್ರಾಬ್ಲಮ್ ಇದೆ ಅಂದ ತಕ್ಷಣ ಎಲ್ಲ ದಂಪತಿಗಳು ಏನಂತ ಅಂದ್ರೆ ಅದೊಂದು ಶಾಪ, ಅದನ್ನ ಮುಕ್ತವಾಗಿ ಯಾರ ಹತ್ರನೂ ಮಾತಾಡೋದಿಲ್ಲ, ಅಯ್ಯೋ ಇದು ನಮ್ಮಲ್ಲೇ ಇರಲಿ ಅಂತ ಇರ್ತಾರೆ. ಇವತ್ತು ನಾವು ನೋಡಿದ ಒಂದು ದಂಪತಿಯಲ್ಲಿ ಹದಿನಾಲ್ಕು ವರ್ಷದಿಂದ ಮಕ್ಕಳಿಲ್ಲ, ಆದರೆ ಎಲ್ಲೂ ಸಹ ಅವರು ತೋರಿಸಿಲ್ಲ. ಯಾಕಂದ್ರೆ ಅವರಿಗೆ ಅದು ಏನೋ ಒಂಥರ ಮುಜುಗರ, ಹೆಂಗೆ ಹೇಳೋದು ಅಂತ. ಆ ಥರ ಹೇಳ್ಕೊಳ್ದೇ ಇರೋಂಥ ಸಮಸ್ಯೆ ಏನೂ ಇಲ್ಲ. ಬಂಜೆತನ ಅಥವಾ ಮಕ್ಕಳಾಗದೇ ಇರೋಂಥ ಸಮಸ್ಯೆ ಎಲ್ಲರಿಗೂ, ಅಂದರೆ ಇಪ್ಪತ್ತೈದು ಭಾಗ ಎಲ್ಲರಿಗೂ ಇರುವಂಥ ಸಮಸ್ಯೆ. ಟಿ ಬಿ, ಶುಗರು ಅಥವಾ ಬಿ ಪಿ ಕಾಯಿಲೆ ಥರ ಬಂಜೆತನ ಕೂಡ ಒಂದು ಸಮಸ್ಯೆ ಇರುತ್ತೆ. ಅದನ್ನು ಮುಕ್ತವಾಗಿ ಡಾಕ್ಟರ್ ಹತ್ರ ಮಾತಾಡಬೇಕು ಮತ್ತು ಏನಕ್ಕೆ ಆಗಿರ್ಬೋದು ಅಂತ ತಿಳ್ಕೊಂಡು ಅದಕ್ಕೆ ತಕ್ಕಂಥ ಸಲಹೆಗಳನ್ನು ತಗೋಬೇಕು. ಮುದ್ದೇಬಿಹಾಳದಲ್ಲಿ ಯಾಕೆ ಮಾಡ್ತಾ ಇದ್ದೀವಿ ನಾವು ಕ್ಯಾಂಪು, ಬೆಂಗಳೂರಿಂದ ಬಂದು ಇಲ್ಲಿ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ಮುಂಚೆನೇ ಹೇಳ್ದಂಗೆ as a corporate social responsibility ನಾವು ರೆಗ್ಯುಲರ್ ಆಗಿ ಪೇಷಂಟ್ಸ್ನ ಬೆಂಗಳೂರಲ್ಲಿ ನೋಡ್ತಾ ಇರ್ತೀವಿ. ಆದರೆ ಇಲ್ಲಿ ಅದೇ ಥರ ಫೆಸಿಲಿಟೀಸ್ ಅಥವಾ ಸೌಲಭ್ಯಗಳು ಇರೋದಿಲ್ಲ. ಎರಡು ಲಕ್ಷ ಜನಕ್ಕೆ ಇಬ್ಬರು ಅಥವಾ ಮೂರು ಸ್ತ್ರೀರೋಗ ತಜ್ಞರು ಅಷ್ಟೇ ಇದ್ದಾರೆ ಇಲ್ಲಿ. ಇನ್ನು ಫರ್ಟಿಲಿಟಿ ಸ್ಪೆಷಲಿಸ್ಟ್ ಅನ್ನೋದು ಅನ್ನೋಂಥವ್ರು ಯಾರೂ ಇಲ್ಲ.
ಅದಕ್ಕೋಸ್ಕರ ಇಲ್ಲಿನ ಜನ ವಂಚಿತರಾಗಬಾರ್ದು. ಈ ಸಮಸ್ಯೆ ಇದ್ರೂ ಕೂಡ ಎಲ್ಲೂ ತೋರಿಸ್ಲಿಕ್ಕಾಗದೆ ಅವರು ಹಾಗೆ ಬಂಜೆತನ ಸಮಸ್ಯೆಯಿಂದನೇ ಉಳ್ಕೊಳ್ಬಾರ್ದು ಅಂತ, ವಂಚಿತರಾಗಬಾರ್ದು ಟ್ರೀಟ್ಮೆಂಟಿಂದ ಅನ್ನೋದಕ್ಕೆ ನಾವೇ ಇಲ್ಲಿಗೆ ಬಂದು ಅವರಿಗೆ ಅವರ ಮನೆ ವಾತಾವರಣದಲ್ಲಿ ನಾವು ಟ್ರೀಟ್ಮೆಂಟು ಅಥವಾ ಸಲಹೆಗಳನ್ನು ಕೊಡಬೇಕಂತ ಇವತ್ತು ಬಂದಿದ್ದೀವಿ. ಮತ್ತು ಇನ್ನು ಮುಂದಕ್ಕೂ ಕೂಡ ನಾವು ಮಂತ್ಲಿ ಒನ್ಸ್ ಅಥವಾ ಒಂದು ತಿಂಗಳಲ್ಲಿ ಎರಡು ಬಾರಿ ಅಥವಾ ಒಂದು ತಿಂಗಳಲ್ಲಿ ನಾಲ್ಕು ಬಾರಿ ಹೇಗೆ ನಮಗೆ ಎಷ್ಟು ಜನ ಪೇಷಂಟ್ಸು ಎನ್ರೋಲ್ ಆಗ್ತಾರೋ ಅದ್ರ ಪ್ರಕಾರ ಇದೇ ಥರ ನಾವು ಸಲಹೆ ಮತ್ತು ಟ್ರೀಟ್ಮೆಂಟ್ ಕೊಡಬೇಕಂತ ಯೋಚನೆ ಮಾಡಿದ್ದೀವಿ. ಇಲ್ಲಿನ ಜನ ಯಾವುದ್ರಲ್ಲೂ ಹಿಂದುಳಿಬಾರ್ದು, ಇನ್ಕ್ಲೂಡಿಂಗ್ ಬಂಜೆತನ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದಕ್ಕೂ ಕೂಡ ಅವರು ಹಿಂದುಳಿಬಾರ್ದು ಅಂತ ನಾನು ನಾವು ಜೀನಿಯಾ ಮತ್ತು ಬಿರಾದರ ಆಸ್ಪತ್ರೆ ಸಹಯೋಗದೊಂದಿಗೆ ಈ ಒಂದು ಶಿಬಿರವನ್ನು ನಾವು ಪದೇ ಪದೇ ಹಮ್ಮಿಕೊಳ್ತೀವಿ. ಇದನ್ನ ಈ ಸೌಲಭ್ಯವನ್ನು ಜನರು ಎಲ್ಲರೂ ಪಡ್ಕೊಳ್ಬೇಕು.
ಜಿನಿಯಾ ಫರ್ಟಿಲಿಟಿ ಸೆಂಟರ್ನ ಪಿಆರ್ಒಗಳಾದ ದುಷ್ಯಂತ್ ಹಾಗೂ ನಂದೀಶ್ ಮಾತನಾಡಿ, ಉತ್ತರ ಕರ್ನಾಟಕ ಭಾಗದ ಜನರಿಗೆ ಬೆಂಗಳೂರಿಗೆ ಬಂದು ಆಪ್ತ ಸಮಾಲೋಚನೆಯಿಂದ ಹಿಡಿದು ಚಿಕಿತ್ಸೆ ಪಡೆಯಲು ಆರ್ಥಿಕ ಸಮಸ್ಯೆಯಾಗುತ್ತದೆ. ಅದನ್ನ ಅರಿತು ನಾವು ಈ ಭಾಗದ ಜನರಿಗೆ ಅನುಕೂಲವಾಗಲು ಸಾಮಾಜಿಕ ಕಳಕಳಿಯಿಂದ ಈ ಶಿಬಿರವನ್ನ ಏರ್ಪಡಿಸಿ ಸಮಾಲೋಚನೆ, ಸ್ಕ್ಯಾನಿಂಗ್, ವೀರ್ಯಾಣು ಪರೀಕ್ಷೆ, ಸಲಹೆ ಉಚಿತವಾಗಿ ಮಾಡುತ್ತಿದ್ದೇವೆ. ಹೆಚ್ಚಿನ ಐವಿಎಫ್ ಚಿಕಿತ್ಸೆ ಬೆಂಗಳೂರಿನಲ್ಲಿ ಪಡೆಯಲು ಶೇಕಡ ಐವತ್ತರಷ್ಟು ರಿಯಾಯಿತಿ ದರದಲ್ಲಿ ಚಿಕಿತ್ಸೆಯನ್ನ ನೀಡಲಾಗುತ್ತದೆ ಎಂದರು.
ಮೂವತ್ತನೇದು ಮೂವತ್ತೈದನೇ ಕ್ಯಾಂಪ್ ನಾನು ಮಾಡ್ತಾ ಇರೋದು usually. So madam international patients, ಮೇಡಮ್ಗೆ ಬೇರೆ ದೇಶ ವಿದೇಶದಿಂದೆಲ್ಲ ಪೇಷಂಟ್ ಬಂದು ತೋರಿಸ್ಕೊಂಡು ಹೋಗ್ತಾರೆ. ನಾವೇನು ಅನ್ಕೊಂಡ್ವಿ, ಈ ಗ್ರಾಮ ಭಾಗದಲ್ಲಿ ಜನಗಳಿಗೆ ತುಂಬ ಏನೋ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ, ಮತ್ತೆ ಓಡಾಡೋದು ತೊಂದರೆ ಆಗುತ್ತೆ. ನಾವೇನು ಅನ್ಕೊಂಡ್ವಿ, ನಾನು ಬಿರಾದರ್ ಸರ್ ಜೊತೆ ಕೂತ್ಕೊಂಡು ಒಂದ್ಸರಿ ಮಾತಾಡ್ತಾ ಇದ್ದಾಗ, ಅವರು ನಾನು ಒಂದು ಬಾಗಲಕೋಟೆಯಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಒಂದ್ಸರಿ ಬಂದು ವಿಸಿಟ್ ಮಾಡಿದ್ರು. ಸರ್, ಹಿಂಗೆ ನೀವೊಂದು ಕ್ಯಾಂಪ್ ಮಾಡೋಣ, ನಿಮ್ಮ ಜನಗಳಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶದಲ್ಲಿ ಅಂತ ನಾನು ಸರ್ನ ಕೇಳ್ಕೊಂಡಾಗ, ಆಯ್ತು ಮಾಡಿ ನೋಡೋಣ, ಒಂದು ಪ್ರಯತ್ನ ಪಡೋಣ ಅಂದಾಗ ನಮ್ಗೆ ಈ ತರ ನಮ್ಗೆ ರೆಸ್ಪಾನ್ಸ್ ಸಿಕ್ಕಿರೋದು ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಮೇಜರ್ಲಿ ಏನಂದ್ರೆ ನಾವು ಅಷ್ಟು ಪ್ರಯತ್ನ ಪಟ್ಟಿದ್ದೀವಿ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಟ್ಟಿದ್ದೀವಿ. ನೀವು ಅಷ್ಟೇ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡ್ಬೇಕು. ಮೇಡಮ್ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡ್ತಾರೆ, ನಿಮಗಿಂತ ಜಾಸ್ತಿ ಅವ್ರಿಗೆ ಈಗ ಇರುತ್ತೆ ನಿಮ್ಗೆ ಮಗು ಮಾಡ್ಕೊಡ್ಬೇಕು ಅಂತ. ಅಷ್ಟೇ ಪ್ರಯತ್ನ ನೀವು ಮಾಡ್ಬೇಕಾಗತ್ತೆ ನಿಮ್ ಕಡೆಯಿಂದ. ನೀವು ಅಟ್ಲೀಸ್ಟ್ ಯೂಶಲಿ ನೀವು ಬೇರೆ ಸೊಲ್ಲಾಪುರ ಬೇರೆ ಆ, ಜಿಲ್ಲೆಗಳಿಗೆ ಹೋದ್ರೆ ಹದಿನೈದರಿಂದ ಇಪ್ಪತ್ತು ದಿನ ಅಲ್ಲಿ ಸ್ಟೇ ಆಗ್ಬೇಕಾಗತ್ತೆ. ಬಟ್ ಬ್ಯಾಂಗ್ಳೂರ್ ನಮ್ಮಲ್ಲಿ ಬಂದಾಗ ಉಳ್ಕೊಳ್ಳೋ ವ್ಯವಸ್ಥೆನೂ ನಾವೇ ಮಾಡ್ಕೊಡ್ತೀವಿ ನಿಮ್ಗೆ. ಅರ್ಥ ಆಯ್ತಾ? ನೂರು ರೂಪಾಯಿ ಖರ್ಚಾಗೋ ಕಡೆ ಐವತ್ತು ರೂಪಾಯಿ ಖರ್ಚಾಗೋ ತರ ಮಾಡ್ಕೊಡ್ತಾ ಇದೀವಿ. ಮತ್ತೆ ಫಿಫ್ಟಿ ಪರ್ಸೆಂಟ್ ಟ್ರೀಟ್ಮೆಂಟ್ ಇಲ್ಲೇ ಕೊಡೋ ತರ ಪ್ಲಾನ್ ಮಾಡಿದೀವಿ. ಸೊ ಇದಕ್ಕಿಂತ ಹೆಚ್ಚಾಗಿ ಇನ್ನೇನ್ ಮಾಡ್ಬೇಕು ನೀವೇ ಯೋಚನೆ ಮಾಡಿ. ಇದಕ್ಕಿಂತ ಹೆಚ್ಚಾಗಿ.
ವತಿಯಿಂದ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಒಂದು ಮಾಡ್ತೀವಿ. ಅಂದರೆ ಸಾಮಾಜಿಕ ಕಳಕಳಿಯಿಂದ ನಡೆಸ್ತಾ ಇದ್ದೀವಿ.
ಇವತ್ತಿನ ದಿನ ನಿಮ್ಮೆಲ್ರಿಗೂ ಉಚಿತವಾಗಿ ಬಂಜೆತನ ನಿವಾರಣೆ ಅಂತ ಇಟ್ಟಿರೋದು. ಉಚಿತವಾಗಿ ವೀರ್ಯಾಣು ಪರೀಕ್ಷೆ ಇರ್ತದೆ, ಉಚಿತವಾಗಿ ಕನ್ಸಲ್ಟೇಷನ್ ಇರ್ತದೆ, ಉಚಿತವಾಗಿ ಸಲಹೆಗಳು ಇರ್ತವೆ, ಉಚಿತವಾಗಿ ಸ್ಕ್ಯಾನಿಂಗ್ ಇತ್ತು. ಹೋಗಿ ಸ್ಕ್ಯಾನಿಂಗ್ ಮಾಡಿ ಅಲ್ಲಿ ಉಚಿತ ನೋಡ್ತಾರೆ ಡಾಕ್ಟ್ರು. ದಯವಿಟ್ಟು ಇವತ್ತೆಲ್ಲರೂ ಸಹಕಾರ ಕೊಟ್ಟು ಸಮಾಧಾನವಾಗಿ, ಯಾಕಂದ್ರೆ ಟೈಮ್ ಹಿಡಿಯುತ್ತೆ. ಯಾಕಂದ್ರೆ ಒಂದೇ ಸರಿ ನೂರು ಜನ ಕಪಲ್ಸ್ ನೋಡ್ಬೇಕು ಅಂದ್ರೆ ಅದಕ್ಕೆ ಆದಂತ ಟೈಮ್ ಹಿಡಿಯುತ್ತೆ. ಹೋದ್ಮೇಲೆ ಮತ್ತೆ ಸೈಲೆಂಟ್ ಆಗೋದಲ್ಲ, ಸುಮ್ಮನೆ ಆಗೋದಲ್ಲ, ಬಂದು ಅದಕ್ಕೆ ಫಾಲೋ ಅಪ್ ಮಾಡ್ಕೊಂಡು ಟ್ರೀಟ್ಮೆಂಟ್ ತಗೊಳ್ಬೇಕಾಗಿ ಕೇಳ್ಕೊಳ್ತೀನಿ. ಆಮೇಲೆ ಇನ್ನೊಂದೇನಂದ್ರೆ, ಸರ್ ಹೇಳ್ದಂಗೆ ಆಕ್ಚುಲಿ ಬೆಂಗಳೂರು ಬೆಂಗಳೂರು ಅಂದ್ರೆ ನಿಮ್ಗೆ ಗೊತ್ತು, ಸ್ವಲ್ಪ ಎಕ್ಸ್ಪೆನ್ಸಿವ್, ಕಾಸ್ಟ್ಲಿ. ನಾವು ಆ ಕಾಸ್ಟ್ನ ನಿಮ್ಮ ಮೇಲೆ ಪ್ರಯೋಗ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿರೋರೆಲ್ಲ ಆ, ಮಧ್ಯಮ ವರ್ಗದವರು, ನಾವೆಲ್ಲ ನೋಡಿದ್ ನೋಡಿದ್ ನೋಡ್ದಂಗೆ. ಸೊ ಹಂಗಾಗಿ ಏನು ಮಾಡಿದೀವಿ ನಾವು, ಏನು ಅಲ್ಲಿ ಟ್ರೀಟ್ಮೆಂಟ್ಗೆ ವೆಚ್ಚ ಆಗುತ್ತೆ ಅದರಲ್ಲಿ ಐವತ್ತು ಪರ್ಸೆಂಟ್ ರಿಯಾಯಿತಿ ಮಾಡಿ ಇವತ್ತಿನ ದಿನ ನಿಮ್ಮೆಲ್ರಿಗೂ ಸಹಕಾರ ಆಗ್ಬೇಕಂತ ಹೇಳಿ ಐವತ್ತು ಪರ್ಸೆಂಟ್ ರಿಯಾಯಿತಿ ಮಾಡಿ ಎಲ್ರಿಗೂ ಟ್ರೀಟ್ಮೆಂಟ್ ಕೊಡ್ಬೇಕಂತ ಮ್ಯಾನೇಜ್ಮೆಂಟು ಡಿಸೈಡ್ ಮಾಡಿದ್ದಾರೆ.
ಉಚಿತ ಬಂಜೆತನ ನಿವಾರಣಾ ಶಿಬಿರದಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ದಂಪತಿಗಳು ಭಾಗವಹಿಸಿದ್ದರು. ಈ ವೇಳೆ ಶ್ರೀಮತಿ ಗೀತಾ ಬಿರಾದರ್, ಡಾಕ್ಟರ್ ತೃಪ್ತಿ ಪಾಟೀಲ್, ಡಾಕ್ಟರ್ ಪ್ರಿಯಾಂಕಾ ದೊರೆ, ಡಾಕ್ಟರ್ ಸುಷ್ಮಾ, ಡಾಕ್ಟರ್ ನವೀನ್ ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳಾದ ನಿಶೇಚಿತ, ಚಂದ್ರು, ಆರ್ಫಿನ್, ಪೂಜಾ, ಸಾಹೇಬ್ ಪಟೇಲ್, ಸಂಗಮೇಶ್, ಸುಪ್ರಿಯಾ, ಮೌನೇಶ್, ಐಶ್ವರ್ಯ, ಅನೀಸ್, ಪ್ರತಿಭಾ, ಜಯಶ್ರೀ, ಜೈನಾಬಿ, ಜುಬೇರ್, ಶೋಕತ್, ಗೌತಮ್ ಮುಂತಾದವರು ಭಾಗವಹಿಸಿದ್ದರು.
ಆಗಿಲ್ಲ ಅಂದ ತಕ್ಷಣ ಎಲ್ಲರೂ ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಅವಶ್ಯಕತೆ ಇರೋದಿಲ್ಲ. ಎಷ್ಟೋ ಜನಕ್ಕೆ ಹೆಂಗಸರಿಗೆ ಮೊಟ್ಟೆಗಳು ತಿಂಗಳು ತಿಂಗಳು ಕರೆಕ್ಟಾಗಿ ಬಿಡುಗಡೆ ಆಗದೇ ಇರ್ಬೋದು. ಅದೇ ಹೆಚ್ಚಿನ ಅಂಶ ಕಾಣುವಂಥ ಸಮಸ್ಯೆ. ಅವರಿಗೆ ಸಿಂಪಲ್ ಟ್ಯಾಬ್ಲೆಟ್ಸ್ ಕೊಟ್ಟರು ಕೂಡ ಸಹ ಸಾಕಾಗತ್ತೆ. ಟ್ಯಾಬ್ಲೆಟ್ ಕೊಟ್ಟು ಅವ್ರಿಗೆ ಮೊಟ್ಟೆ ಬಿಡುಗಡೆ ಆಗೋ ಹಾಗೆ ಮಾಡಿ ಗಂಡ ಹೆಂಡತಿ ಯಾವಾಗ ಸಂಭೋಗ ಮಾಡಬೇಕು ಅನ್ನೋದನ್ನ ಹೇಳ್ತೀವಿ. ಒಂದೊಂದ್ಸತಿ ಮೈಲ್ಡ್ ಮೇಲ್ ಫ್ಯಾಕ್ಟರ್ ಅಥವಾ ಚಟುವಟಿಕೆ ಸ್ವಲ್ಪ ಕಮ್ಮಿ ಇತ್ತು ವೀರಾಣುಗಳಲ್ಲಿ ಅಂದರೆ I you I procedure ಅಂತ ಹೇಳ್ತೀವಿ. ಅಂದರೆ ವೀರಾಣುಗಳನ್ನ ನಾವು ಪ್ರೋಸೆಸ್ ಮಾಡಿ ಚಟುವಟಿಕೆ ಇರುವಂಥ ವೀರಾಣುಗಳನ್ನ ಸಪರೇಟ್ ಮಾಡಿ ಗರ್ಭಕೋಶದಲ್ಲಿ ಡೈರೆಕ್ಟಾಗಿ ಹಾಕುವಂಥದ್ದು, ಅದನ್ನ I U I ಅಥವಾ ಇಂಟ್ರಾಯುಟ್ರೈನ್ ಇನ್ಸೆಮಿನೇಷನ್ ಅಂತ ಹೇಳ್ತೀವಿ. I V F ಮಾಡಲಿಕ್ಕೆ ಬರೀ ನಾಲ್ಕು ಇಂಡಿಕೇಶನ್ಸ್ ಇರುತ್ತೆ. ಒಂದು, ಗರ್ಭನಾಳಗಳು ಬ್ಲಾಕ್ ಆಗಿದ್ರೆ. ಗರ್ಭನಾಳಗಳು ಯಾಕೆ ಬ್ಲಾಕ್ ಆಗಿರ್ಬೋದು? ಫ್ಯಾಮಿಲಿ ಪ್ಲಾನಿಂಗ್ ಆಪರೇಷನ್ ಮಾಡಿಸ್ಕೊಂಡಿರ್ಬೋದು, ಅಥವಾ ಟಿ ಬಿ ಕಾಯಿಲೆಯಿಂದ ಬ್ಲಾಕ್ ಆಗಿರ್ಬೋದು, ಬೇರೆ P I Ds, pelvic inflammatory disease ಅಂತ ಹೇಳ್ತೀವಿ, ಅದರಿಂದಾಗೂ ಕೂಡ ಟ್ಯೂಬ್ ಬ್ಲಾಕ್ ಆಗಿರ್ಬೋದು, ಅಥವಾ ತತ್ತಿ ಅಥವಾ ಮೊಟ್ಟೆ ಸಂಖ್ಯೆ ತುಂಬಾ ಕಮ್ಮಿ ಇರ್ಬೋದು, ಅದಕ್ಕೆ ಪುವರ್ ಓವೇರಿಯನ್ ರಿಸರ್ವ್ ಅಂತ ಹೇಳ್ತೀವಿ, ಅದು ಕೂಡ ಒಂದು ಕಾರಣ ಆಗುತ್ತೆ. ಸಿವಿಯರ್ ಮೇಲ್ ಫ್ಯಾಕ್ಟರ್ ಇನ್ಫರ್ಟಿಲಿಟಿ ಅಂದ್ರೆ ವೀರಾಣುಗಳ ಕೌಂಟು ತುಂಬಾ ಕಡಿಮೆ ಇದ್ರೆ, ಐದು ಮಿಲಿಯನ್ ಕೂಡ ತುಂಬಾ ಕಮ್ಮಿ ಇದ್ರೆ ನಾವು ಮಾಡಬೇಕಾಗತ್ತೆ. ಸಿವಿಯರ್ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ. ಅಥವಾ ಸಾಧಾರಣವಾದ ಟ್ರೀಟ್ಮೆಂಟ್ಗಳು I U I ಅಥವಾ ನ್ಯಾಚುರಲ್ ಆಗಿ ಸಂಭೋಗ ಮಾಡಿ ಅದರಲ್ಲಿ ಫಲಕಾರಿ ಆಗಲಿಲ್ಲ ಅಂದ್ರೆ ಫೈನಲ್ ಆಗಿ ನಾವು I V ಎಫ್ಗೆ ಹೇಳ್ತೀವಿ. ಯಾವಾಗಲೂ ಎಲ್ಲರಿಗೂ ಬಂದ ತಕ್ಷಣ I V F ಮಾಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಎಷ್ಟೋ ಜನ ಅನ್ಕೋತಾರೆ ನಾವು ಬಂಜೆತನ ಸಮಸ್ಯೆಗೆ ಹೋದ್ರೆ ತುಂಬಾ ಖರ್ಚಾಗತ್ತೆ, ತುಂಬಾ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕಾಗತ್ತೆ, ನಮ್ಗೆ ಮತ್ತೆ ರಿಸಲ್ಟ್ ಸಿಗತ್ತೋ ಇಲ್ವೋ ಅನ್ನೋ ಸಮಸ್ಯೆಗಳು ಕಾಡ್ತಾ ಇರತ್ತೆ. ಸೊ ಎಲ್ಲರಿಗೂ I V F ಅವಶ್ಯಕತೆ ಬೀಳೋದಿಲ್ಲ. ನಾವು ನೂರು ಜನ ಪೇಷಂಟ್ಸ್ ನೋಡಿದ್ರೆ ಅದ್ರಲ್ಲೊಂದು ಇಪ್ಪತ್ತು ಜನಕ್ಕೆ I V F ಬೇಕಾಗ್ಬೋದು, ಎಂಬತ್ತು ಜನಕ್ಕೆ I V F ಅಂತ ತುಂಬಾ ಹೈಟೆಕ್ ಟ್ರೀಟ್ಮೆಂಟ್ ಅವಶ್ಯಕತೆ ಇರೋದಿಲ್ಲ. ಸಿಂಪಲ್ ಟ್ರೀಟ್ಮೆಂಟ್, ಸಿಂಪಲ್ ಪ್ರಾಬ್ಲಮ್ಸ್ಗೆ ಸಿಂಪಲ್ ಸೊಲ್ಯೂಷನ್ಸ್ ಕೂಡ ನಾವು ಸಲಹೆ. ಇವಾಗ I V F treatment ಕೊಡುವಂಥ ಸೌಲಭ್ಯಗಳು ಇಲ್ಲ. ಆದರೆ ಇಲ್ಲಿ ಮೊದಲು ಸಿಂಪಲ್ ಟ್ರೀಟ್ಮೆಂಟ್ಗಳು ಅಂದರೆ ಟ್ಯಾಬ್ಲೆಟ್ಸ್ ಆಗಿರ್ಬೋದು ಅಥವಾ I U I ತನಕ ಕೂಡ ನಾವು ಮಾಡ್ಬೋದು. ಬಟ್ ಅದಾದ ಮೇಲೆ I V F ಸೌಲಭ್ಯಗಳು ಇವಾಗ ಇಲ್ಲಿ ಇರೋದಿಲ್ಲ. ಆದರೆ ಇದೇ ಪೇಷಂಟ್ಸು ಎಷ್ಟೋ ಜನಕ್ಕೆ ಸಕ್ಸಸ್ ಆಗಿ ಅದಾದ ಮೇಲೆ I U I ಫಲಕಾರಿ ಆಗಿಲ್ಲ ಅಂದರೆ I V F ಚಿಕಿತ್ಸೆ ಕೂಡ ನಾವು ಇಲ್ಲಿ ಶುರು ಮಾಡಬಹುದು. ಬಟ್ ಸದ್ಯಕ್ಕೆ ಇವಾಗ I V F ಸೌಲಭ್ಯಗಳು ಇಲ್ಲಿರೋದಿಲ್ಲ.
ಯಾವ ರಿಯಾಯಿತಿ ದರದ ಬಗ್ಗೆ ಮೇಡಮ್?
ನಾನು ಮುಂಚೆನೇ ಹೇಳಿದಾಗೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ನಮ್ಮ ನಮ್ಮ ನಮ್ಮಿಂದ ಏನು ಸಮಾಜ ಸೇವೆ ಮಾಡಬೇಕು ಅನ್ನೋ ಇದರಿಂದ ದೃಷ್ಟಿಯಿಂದ ಇವತ್ತು ನಾವು ಮಾಡ್ತಿರುವಂಥ ಕನ್ಸಲ್ಟೇಷನ್ಸ್ ಇರ್ಬೋದು, ವೀರಾಣು ಪರೀಕ್ಷೆ ಇರ್ಬೋದು, ತಪಾಸಣೆಗಳಿರ್ಬೋದು, ಅದು ಯಾವುದನ್ನು ಚಾರ್ಜ್ ಮಾಡ್ತಾ ಇಲ್ಲ.
ಎಸ್.
ಮತ್ತು ಇಲ್ಲಿ ಮುದ್ದೇಬಿಹಾಳದಿಂದ ಬರುವಂಥ ಜನತೆಗೆ ನಾವು ರಿಯಾಯಿತಿ ದರದಲ್ಲಿ I V F ಅವಶ್ಯಕತೆ ಬಿದ್ದರೆ ಮಾಡ್ತೀವಿ. ಜೊತೆಗೆ ಇನ್ನೊಂದೇನೆಂದರೆ E S I card holders, ಅಂದರೆ ಎಂಪ್ಲಾಯ್ಮೆಂಟ್ ಸ್ಟೇಟ್ ಇನ್ಶೂರೆನ್ಸ್ ಆ್ಯಕ್ಟ್ ಅಂತ ಹೇಳ್ತೀವಿ, ಅದರಿಂದ ಅವರಿಗೆ ಕಾರ್ಡ್ ಇದ್ದಲ್ಲಿ ಇ ಎಸ್ ಐ ಕಾರ್ಡ್ ಹೋಲ್ಡರ್ಸ್ಗೆ ಕಂಪ್ಲೀಟಾಗಿ ಉಚಿತವಾಗಿ ಅಥವಾ ಉಚಿತ I V F ಸೌಲಭ್ಯಗಳು ಕೂಡ ಇರುತ್ತೆ. ಹೆಚ್ಚಿನ ಅಂಶ ಮೊದಲನೇ ಶುಕ್ರವಾರ ಅಥವಾ ಭಾನುವಾರ ಆ ಥರ ನಾವು ಬರ್ತೇವೆ ಮತ್ತೆ ತಪಾಸಣೆ ಶಿಬಿರಕ್ಕೆ. ಸೊ ಅದ್ರದ್ದು ಪ್ರಕಾರ ಅವರು ಒಂದ್ಸತಿ ಬಿರಾದರ್ ಆಸ್ಪತ್ರೆಯಲ್ಲಿ ಫೋನ್ ಮಾಡಿಕೊಂಡು ಯಾವಾಗ ನೆಕ್ಸ್ಟ್ ಬರ್ತಾರೆ ಬಂಜೆತನ ನಿವಾರಣಾ ತಂಡದವರು ಅಂತ ಕೇಳಿಕೊಂಡು ಪ್ರಯರ್ ಅಪಾಯಿಂಟ್ಮೆಂಟ್ ತಗೊಂಡು ಅವರು ನಮ್ಮ ನಮಗೆ ಬಂದು ಭೇಟಿ ಮಾಡ್ಬೋದು.
ಓಕೆ.